ಬಸವರಾಜ ವಾಡಿ 101 ರೂಪಾಯಿ, ಅಂಬಿಕಾ ಯಲ್ಲಲಿಂಗ ವಾಡಿ 101 ರೂಪಾಯಿ, ಇಂದುಬಾಯಿ ಪುಂಡಲಿಕ ಮೂಲ್ಗೆ 101 ರೂಪಾಯಿ, ದೇವರಿಗೆ 101 ರೂಪಾಯಿ, ಪ್ರಕಾಶ ರಾಜಶೇಖರ ತರ್ಕೋಳಿ 101 ರೂಪಾಯಿ, ಭಾಗ್ಯಶ್ರೀಯಮ್ಮ ಬಾಬು ಮೋಳಿ 101 ರೂಪಾಯಿ, ಸುಜಾತ ಬಸಯ್ಯ ಕಲಬುರಗಿ 101 ರೂಪಾಯಿ, ವಿಜಯಲಕ್ಷ್ಮಿ ಸಿದ್ದಯ್ಯ ಕಲಬುರಗಿ 101 ರೂಪಾಯಿ, 101 ರೂಪಾಯಿ, ಈರಮ್ಮ ಲಕ್ಷ್ಮೀಪುತ್ರ ಪಡ್ನೂರ.
ಜನರಂತೆ ಕಂಡು ನೀನು ಜಗದೊಡೆಯನಾಗಿ ಮೆರೆದೆ, ಮನದುಂಬಿ ಭಜಿಸಿದವರ ಭವಬಾಧೆಯನ್ನು ಕಳೆದೆ. ಜನರಂತೆ ಕಂಡು ನೀನು ಜಗದೊಡೆಯನಾಗಿ ಮೆರೆದೆ, ಮನದುಂಬಿ ಭಜಿಸಿದವರ ಭವಬಾಧೆಯನ್ನು ಕಳೆದೆ. ಶ್ರೀ ಗುರುವೇ ಚನ್ನಮಲ್ಲ, ನಿನ್ನಂತೆ ಯಾರೂ ಇಲ್ಲ. ಶ್ರೀ ಗುರುವೇ ಚನ್ನಮಲ್ಲ, ನಿನ್ನಂತೆ ಯಾರೂ ಇಲ್ಲ. ಜನರಂತೆ ಕಂಡು ನೀನು ಜಗದೊಡೆಯನಾಗಿ ಮೆರೆದೆ, ಮನದುಂಬಿ ಭಜಿಸಿದವರ ಭವಬಾಧೆಯನ್ನು ಕಳೆದೆ. ಶ್ರೀ ಗುರುವೇ ಚನ್ನಮಲ್ಲ, ನಿನ್ನಂತೆ ಯಾರೂ ಇಲ್ಲ. ಶ್ರೀ ಗುರುವೇ ಚನ್ನಮಲ್ಲ, ನಿನ್ನಂತೆ ಯಾರೂ ಇಲ್ಲ.
ಎಷ್ಟು ಜನ್ಮದ ಪುಣ್ಯವಮ್ಮ, ಶ್ರೇಷ್ಠ ಗುರುಗಳ ದೊರೆತಾರಮ್ಮ. ಎಷ್ಟು ಜನ್ಮದ ಪುಣ್ಯವಮ್ಮ, ಶ್ರೇಷ್ಠ ಗುರುಗಳ ದೊರೆತಾರಮ್ಮ.
ಪಂಚಾಕ್ಷರ ಮನೋಪಮ ಪಂಚಸೂತ್ರಾಕೃತ ಒಂದೇ ಪಂಚಾಚಾರ್ಯ ಜಗದ್ಗುರು. ಪ್ರಥಮದಲ್ಲಿ ನಿರ್ವಿಕಲ್ಪ ಸಮಾಧಿಸ್ಥರಾಗಿರ್ತಕ್ಕಂಥ ಪರಮರಾಧ್ಯ ಶ್ರೀ ಗುರು ಚನ್ನಮಲ್ಲೇಶ್ವರನ್ನು ಧ್ಯಾನಿಸಿಕೊಂಡು ಗೌಡಗಾಂವ್ ಗ್ರಾಮದ ಸನಾತನ ಧರ್ಮದ ಸರ್ವ ದೇವರುಗಳಿಗೆ ಮಲಯ, ಬಸವಣ್ಣ, ಲಕ್ಷ್ಮಿ, ಇನ್ನೂ ಅನೇಕ ದೇವರು ದೇವತೆಗಳಿಗೆ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಲಸಾರೋಹಣ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ ಸ್ವೀಕಾರ ಮಾಡಿರ್ತಕ್ಕಂಥ ಶಿವಶಾಸ್ತ್ರಿ ಅವರೇ, ಶಿವರಂಜನ್ ಅವರೇ, ವಿರೂಪಾಕ್ಷ ಅವರೇ, ಶ್ರೀಶೈಲ್ ಅವರೇ, ನಮ್ಮ ವೀರೇಶ್ ಅವರೇ, ಮಮತೆಯ ತಾಯಿಂದರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರ ಆತ್ಮನಿಷ್ಠ ಪರಮಾತ್ಮನಿಗೆ ಶರಣು ಸಮರ್ಪಣೆ. ಇಲ್ಲಿ ತನಕ ತಾವೆಲ್ಲರೂ ಕೂಡ ಎಷ್ಟೊತ್ತರ ಮುಖ ಎಲ್ಲರೂ ಚಂದ ಕಾಣಕತ್ತಿದ್ರು. ಯಾಕೋ ಬಹುತೇಕ ಊಟದ ಕಡೆ ಲಕ್ಷ್ಯ ಹೋಗಿದೆ ಅನಿಸ್ತದೆ. ಟೈಮ್ ಭಾಳ ಆಗ್ಯದ. ಪೈಲ ಪೇಟೋಬ, ಆಮೇಲೆ ವಿಠೋಬ. ಮೊದಲ ಹೊಟ್ಟೆ ಪೂಜೆ, ಆಮೇಲೆ ನೆತ್ತಿ ಪೂಜೆ. ಯಾಕಂದ್ರೆ ಬಿಸಿಲು ಬಹಳಷ್ಟಿದೆ, ಜಾಸ್ತಿ ಬಿಸಿಲಾಗ ಅಡ್ಡಾಡ್ಬೇಡ್ರಿ. ಈ ಕಾರ್ಯಕ್ರಮ ನೋಡಿಕೊಂಡಾಗ ನನಗನ್ನಿಸ್ತದ ಇಂಥ ಕಾರ್ಯಕ್ರಮ ಎಲ್ಲಿ ನಡೆದಿಲ್ಲ.
ಒಂದು ಮೂರ್ತಿ ಸ್ಥಾಪನೆ ಮಾಡ್ಬೋದು, ಒಂದು ಗುಡಿ ಕಳಸ ಏರಿಸ್ಬೋದು. ನಾಲ್ಕು ನಾಲ್ಕು ಗುಡಿ ಮೂರ್ತಿ ಸ್ಥಾಪನೆ ಮಾಡಿ ನಾಲ್ಕು ನಾಲ್ಕು ಕಳಸ ಏರಿಸೋದು ಎಲ್ಲಿ ನೋಡಿದ್ರೆ ಗೌಡ ಮಾತ್ರ ನೋಡೋ ಸಿಗ್ತದೆ. ನೀವೆಲ್ಲ ಏನಾಗ್ಬಿಟ್ರಂದ್ರೆ ಇವತ್ತ ಹಣ್ಣು ಗಿಡದೊಳಗೆ ಹೆಂಗ ಪಕ್ವವಾಗಿರ್ತದ, ಆ ರೀತಿಯೊಳಗೆ ಗೌಡ ಭಕ್ತರು ಎಲ್ಲ ಪಕ್ವ ಭಕ್ತರಾಗಿದ್ರು ನೀವು. ಯಾರಿಗೇನು ಹೇಳಂಗಿಲ್ಲ, ಕೇಳಂಗಿಲ್ಲ, ತಮ್ಮ ತಮ್ಮ ಕಾರ್ಯವನ್ನ ತಮ್ಮ ತಮ್ಮ ಸೇವೆ ಅಂತ ಮಾಡ್ಕೊಂಡು ಬರ್ತೀರಿ. ಇದಕ್ಕೇನೆ ಭಕ್ತಿ ಅಂತ ಕರಿತೀವಿ ನಾವು. ಭಕ್ತಿ ಅಂದ್ರೆ ತೋರಿಸಿ ಮಾಡುವಂಥದ್ದಲ್ಲ, ತೋರಿಸಿ ಮಾಡುವಂಥದ್ದು ಭಕ್ತಿ ಅಲ್ಲ. ಯಾಕಂದ್ರೆ ಸ್ವಚ್ಛವಾಗಿರ್ತಕ್ಕಂಥ ಮನಸ್ಸಿನಿಂದ, ನಿರ್ಮಲವಾಗಿರ್ತಕ್ಕಂಥ ಭಾವನೆಯಿಂದ ದೇವರನ್ನು ನಂಬಿಕೊಂಡಾಗ, ದೇವರ ಸ್ಮರಣೆ ಮಾಡಿಕೊಂಡಾಗ ಆ ಭಕ್ತಿ ಅಂತಕ್ಕಂಥ ದೇವರಿಗೆ ಮುಟ್ಟುತ್ತದೆ. ಬಹಳ ಮಂದಿ ನೋಡುವಾಗ ಭಕ್ತಿ ಮಾಡ್ತಿರ್ತಾರೆ. ನಮ್ಮ ಮನುಷ್ಯ ಹೆಂಗಿರ್ಬೇಕಂದ್ರೆ ಸ್ವಚ್ಛವಾಗಿರ್ತಕ್ಕ ಮನಸ್ಸಿರ್ಬೇಕು. ನೀವ್ ಎಲ್ಲಿ ಕುಂತೀರಿ ನಿಮ್ ಸಂಗಟ ನಿಮ್ಮ ಮನಸ್ಸಿರ್ಬೇಕು. ನಿಮ್ ಸಂಗಟ ನಿಮ್ಮ ಮನಸ್ಸು ಆದ್ರೆ ಈಗ ಯಾರು ಊಟಕ್ಕೆ ಹೋಗ್ಯದ, ಹೊಲಕ್ಕೆ ಹೋಗ್ಯದ, ನೀರು ಉಣಿಸಕ್ಕೆ ಹೋಗ್ಯದ, ನೀವು ಕುಂತಿರಂದ್ರೆ ಕುಂತೀರಿ, ಮನಸ್ಸಿನ ಮಾತ್ರ ಇಲ್ಲ, ಖಾಲಿ ಡಬ್ಬಿ ಇಟ್ಟಂಗೆ. ಯಾಕಂದ್ರ ಮನಸ್ಸು ಹಿಡಿದಿಡುವ ಒಂದು ತಪಸ್ಸದ. ನಾವು ಬಹಳ ಅದನ್ನ ಮಾಡೋದು ಬೇಡ, ತಪಸ್ಸು ಮಾಡೋದು ಬೇಡ. ದೇವಸ್ಥಾನದಾಗ ದೇವ್ರ ಮುಂದೆ ಗುರುಗಳ ಮುಂದೆ ಕುತ್ಕೊಂಡಾಗ ನಾವು 5 ನಿಮಿಷ ಆ ಮನಸ್ಸು ನಮ್ಮ ಹತ್ರ ಇತ್ತಂದ್ರೆ ಅದಕ್ಕಿಂತ ತಪಸ್ಸು ಮತ್ತೊಂದು ಯಾವ್ದು ಕೂಡ ಇಲ್ಲ. ದೊಡ್ಡ ತಪಸ್ಸು. ಭಕ್ತಿ ಏನಂದ್ರೆ ಇದು ಪರಮಾತ್ಮನ ಸನ್ನಿಧಿಗೆ ಅರ್ಪಣೆ ಆಗ್ಬೇಕು, ಪರಮಾತ್ಮನ ಮುಟ್ಟಬೇಕು ಅಂತ ಭಾವನೆಯಿಂದ ದೇವರಲ್ಲಿ ಬೇಡಿಕೊಂಡಾಗ ಮಾತ್ರ ಪರಮಾತ್ಮ ನಮ್ಮನ್ನು ಒಲಿತಾನೆ. ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಎಲ್ಲೆಲ್ಲೂ ಇಲ್ಲ. ಪರಮಾತ್ಮ ದೇವರು ಅಲ್ಲಿದ್ದಾನೇನೋ ಇಲ್ಲಿದ್ದಾನೇನೋ ಹುಡ್ಕಾಡ್ಕೊಂತ ಹೋದ್ರ ದೇವರು ಸಿಗಲ್ಲ. ಆ ದೇವರು ಎಲ್ಲಿದ್ದಾನಂದ್ರೆ ಬಹುತೇಕ ನೀವು ಸಿರಿಸೈಲನೋ ತಿರುಪತಿನೋ ಹೋಗಿರ್ತೀರಿ. ದೇವ್ರ ಮುಂದೆ ಪಾಳೆ ಹಚ್ಚಿ ನಮಸ್ಕಾರ ಮಾಡ್ಬೇಕಾದಾಗ ಕೈ ಮುಗಿದಾಗ ಕಣ್ಣು ಮುಚ್ತೀರಿ ನೀವು. ಕೈ ಮುಗಿದಾಗ ಕಣ್ಣು ಮುಚ್ಚಿದಾಗ ನೀವೆಲ್ಲ ಬಂದಿರ್ತೀರಿ, ಹೊಳ್ಳಿ ಗೌಡವಾಕ್ಕೆ ಬಂದಿರ್ತೀರಿ ನೀವು. ಅಂತ ಪರಮಾತ್ಮನ ಕಾಣಬೇಕಾದಾಗ ನಮ್ಮಲ್ಲಿ ಶಿವ ನಿನ್ನಲ್ಲಿ ಯಾರ ನೀನು ನೋಡಿಲ್ಲ.
ಅಂತ ಮನಸ್ಸು ನಮ್ಮಲ್ಲಿ ಇತ್ತಂದ್ರ ಎಲ್ಲಿ ಹೋಗೋದು ಬೇಡ ನಾವು. ಒಂದ್ಸಲ ಸುಮಾರು ಮನುಷ್ಯ, ಸುಮಾರು ಗೊತ್ತಾಗ್ತಲ್ಲ, ಕೆಟ್ಟ ಮನುಷ್ಯ, ಎಂದೂ ಹೋಗ್ಲಾರ್ದ ಶ್ರೀಶೈಲ ಹೊಂಟೀನಂತ. ಯಾರೋ ಕೇಳಿದ್ರೆ ಅವ್ನಿಗೆ ಎಲ್ಲಿ ಹೊಂಟಿದಪ್ಪ ತಮ್ಮ? ಶ್ರೀಶೈಲ ಹೊಂಟೇನ್ರಿ ನಾವು. ಇವ ಕೇಳ್ದವ ಗಾಬರಿ ಅದ, ಎಂದು ಹೋದವ ಅಲ್ಲಿವ, ಇವ ಯಾಕೆ ಹೊಂಟಾನ? ಹೌದು, ಹೋಗೋ ಹೊತ್ತಿ ನಾ ಒಂದು ಸಾಮಾನು ಕೊಡ್ತೀನಿ, ತಗೊಂಡೋಗಿ ನೀ ಜಳಕ ಮಾಡಿದ್ರೆ ಜಳಕ ಮಾಡಿಸು, ನಮಸ್ಕಾರ ಮಾಡಿದ್ರೆ ನಮಸ್ಕಾರ ಮಾಡಿಸು, ಇದಕ್ಕೆ ಹ್ಯಾಂಗ ಹೋಗಿ ಅಂತ ತಂದು ಕೊಡು. ಅವನ ಕೈಯಾಗ ಒಂದು ಕೈ ಹಾಗಲಕಾಯಿ ಕೊಟ್ಟ, ದೊಡ್ಡದೊಂದು ಕೈ ಹಾಗಲಕಾಯಿ. ಅವಾಗ ಕೊಡ್ರಿ, ನನಗೆ ದೊಡ್ಡ ಜಳಕ ಮಾಡಿ ಜಳಕ ಮಾಡಿಸ್ ತಗೊಂಡು ಸಂಗಾಟ ತಗೊಂಡೋಗಿ ಎಲ್ಲಿ ಜಳಕ ಮಾಡಿ ಜಳಕ ಮಾಡಿಸ, ದರ್ಶನ ಮಾಡಿದ್ರೆ ದರ್ಶನ ಮಾಡಿಸಿದ. ಅದಕ್ಕೂ ಪ್ರಸಾದ ಹಚ್ಚ, ತಾನು ಪ್ರಸಾದ ತಗೊಂಡ. ಒಂದು ವಾರ ಕಾಶಿ, ಶ್ರೀಶೈಲ, ರಾಮೇಶ್ವರ ಎಲ್ಲ ತಿರುಗಾಡಿ ತಿರುಗಾಡಿ ತಂದು ಅವನ ಕೈಯಾಗ ಕೊಟ್ಟ. ನಿನ್ನ ಹಣ್ಣು ತೋರಪ್ಪ. ಹೊಂಟಿದ್ದ ಜರ ಕುಂದ್ರಂತ ಕುಂದ್ರ ತಗೊಂಡು ಅದನ್ನೇ ಕೊಯ್ದು ಅಡಿಗೆ ಮಾಡಿ ಅವ್ನು ಊಟ ಕೊಟ್ಟ. ಏನ್ರಿ ಇದು ಏಟು ಕೈನಲ್ಲ ಅಂತ. ಹಾಗಲಕಾಯಿ ಕಹಿನೇ ಇರೋದು, ಎಲ್ಲೇ ಹೋಗಿ ದರ್ಶನ ಮಾಡಿ ಕಹಿನೇ ಇರೋದು. ಒಳ್ಳೆ ಮನುಷ್ಯ ಯಾವ್ದು ಒಳ್ಳೆ ಇರ್ತಾರೆ, ಕಹಿ ಆಗಿರ್ತಾರೆ, ಯಾವ್ದು ಕಹಿನೇ ಇರ್ತಾರೆ ಅಂತ ಹೇಳೋದು. ಸುಮಾರು ಮನುಷ್ಯ ಅಂತ ದೇವರ ದರ್ಶನ ಮಾಡ್ಬೇಕಾದ್ರೆ ನಮ್ಮ ಮನಸ್ಸು ಯಾವತ್ತೂ ಕೂಡ ಸ್ವಚ್ಛ ಇರಬೇಕು. ದೇವರು ನಮಗೆ ಏನೆಲ್ಲವನ್ನ ಕೊಟ್ಟಾನ, ದೇವರಿಗಾಗಿ ನಾವೇನ್ ಕೊಟ್ಟಿವಿ, ಏನ್ ಕೊಡ್ಬೇಕು? ದೇವರು ನಮಗ ಗಾಳಿ ಕೊಟ್ಟಾನ, ಬೆಳಕು ಕೊಟ್ಟಾನ, ನೀರು ಕೊಟ್ಟಾನ, ಮಳಿ ಕೊಟ್ಟಾನ, ಏನ್ ಬೇಕಾದೋ ಪರಮಾತ್ಮ ನಮಗ ಕೊಟ್ಟಾನ. ಪದ್ರ ಬಿಟ್ಟು ಹೊರಗೆ ಬಂದ್ರೆ ಚಂದ ಗಾಳಿ ಆಗ್ತದ. ಪದ್ರ ಕುತ್ಕೊಂಡ್ರೆ ಫ್ಯಾನ್ ಹಚ್ಕೋಬೇಕಾಗ್ತದ. ಫ್ಯಾನ್ ಹಚ್ಕೊಂಡ್ರೆ ಒಂದ್ ತಿಂಗಳಿಗೆ ಬಿಲ್ ಬರ್ತದೆ. ದೇವರು ಕೊಟ್ಟ ಗಾಳಿಗೆ ಬಿಲ್ ಇಲ್ಲ. ಮಳಿ ಕೊಟ್ಟಾನ, ಬೆಳಕು ಕೊಟ್ಟಾನ, ಅವನಿಗೆ ಬಿಲ್ ಕೊಡೋದು ಬೇಡ, ಬಿಲ್ ಕೊಟ್ಟರೆ ಸಾಕು ಅಂತ ತೃಪ್ತಿ ಆಗ್ತಾರೆ.